ಮುಖ್ಯಮಂತ್ರಿ ನಾನಾಗಬೇಕು, ಮುಖ್ಯಮಂತ್ರಿ ನಾನಾಗಬೇಕು ನಡೀತದೆ. ಜನಕ್ಕೆ ಏನಾದರೂ ಈ ಸರ್ಕಾರ ನಡೆಸ್ತಕ್ಕಂಥವ್ರಿಗೆ ಜನರ ಬದುಕೇನಾಗಿದೆ ಅಂತ ಏನಾದರೂ ಯೋಚನೆ ಮಾಡ್ತಾ ಇದ್ದಾರೆ. ನೀವ್ ಯಾವಾಗ ಬುದ್ಧಿವಂತರಾಗ್ತೀರಿ? ನನ್ನ ಹಳ್ಳಿ ತಾಯಂದ್ರಿಗೆ ಮನವಿ ಮಾಡ್ತೀನಿ, ಇದು ಯಾವುದೋ 2000 ರೂಪಾಯಿಗೆ ಇನ್ನು 3 ತಿಂಗಳು 4 ತಿಂಗಳಾಗಿದೆ, ಇನ್ನೂ ದುಡ್ಡು ಬಂದಿಲ್ಲ. ಬಹುಶಃ ಈ ದುಡ್ಡು ಕೊಡೋದು ಯಾವಾಗ ಅಂದ್ರೆ ನಿಮಗೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಆದರೆ ಆಗ ಚುನಾವಣೆಯಲ್ಲಿ ಮತ ಹಾಕೊಳ್ಳೋದಕ್ಕೆ ಆಗ 4 ತಿಂಗಳದೋ 5 ತಿಂಗಳದೋ ನಮ್ಮ ಹಳ್ಳಿ ಹೆಣ್ಣು ಮಕ್ಳಿಗೆ ದುಡ್ಡು ಬರ್ತದಾಗ. ಯಾರ ಅಪ್ಪನ ಮನೆ ದುಡ್ಡು ಕೊಡ್ತಾರೆ ನಿಮಗೆ? ಇದನ್ನ ನಂಬಿ ನಮ್ಮ ಹೆಣ್ಮಕ್ಳು ಓಟ್ ಹಾಕ್ತೀರಾ? ಇಲ್ಲಿ ಅದ್ಯಾವುದೋ ಒಂದು ಹೆಣ್ಮಗಳು ಬಂದಿಲ್ಲಿ, ಇಬ್ರು ಅಂಗವಿಕಲ ಮಕ್ಕಳು ನನಗೆ ಬೀದಿಲಿದ್ದೀನಿ, ಮನೆ ಕಟ್ಟಕ್ಕಾಗಿಲ್ಲ, ಏನಾದ್ರು ಸಹಾಯ ಮಾಡಿ ಅಂತ ಬಂದಿಲ್ಲ ಒಂದ್ ಕಡೆ ಹೇಳ್ತಾರೆ. ಮಳವಳ್ಳಿಯಿಂದ ಒಂದ್ ಸಣ್ಣ ಮಗು ಎತ್ಕೊಂಡ್ ಬಂದಿಲ್ಲಿ ನಿಂತ್ಕೊಂಡ್ಬಿಟ್ಟು ಮನೆಯಲ್ಲಿ ಅಂತ ಹೆಣ್ಮಗಳಲ್ಲಿ ಬಂದಿಂತ ಹೇಳಿದ್ಲಿ. ಇಲ್ಲಿ ಯಾವ್ದೋ ಒಂದು ಹೆಣ್ಮಗುನ ಈ ಸಾದಹಳ್ಳಿ ಕರ್ಕೊಂಬಂದವ್ರೆ. ಸಾದಹಳ್ಳಿ ಜನ ನಾನು ಮರೆಯಂಗೇ ಇಲ್ಲ, ನಾನು ತಪ್ಪು ತಿಳ್ಕೊಬೇಡಿ. 2 ಗುಂಪು ಕೊಟ್ಟೆ ದೇವಸ್ಥಾನ ಕಟ್ಟಕ್ಕೆ ಬಂದ್ರಿ, ಕೊಟ್ಟಿದ್ದೇನು ಕೊನೆಗೆ? ಒಂದೊಂದು ಉದಾಹರಣೆ ಕೊಡಬಲ್ಲೆ, ಯಾವ ತರ ಆಗಿದೆ ಅಂತ ಒಂದೊಂದು ಊರಿಂದ ಹೇಳಬಲ್ಲೆ. ನಾನು ಪ್ರತಿ ದಿವಸ ಊರಿಗೆ ಬರದೇ ಇರ್ಬೋದು, ಪ್ರತಿ ಮದುವೆ ಅಟೆಂಡ್ ಮಾಡದೇ ಇರ್ಬೋದು, ಯಾವ್ಯಾವ ಊರಿನಲ್ಲಿ ಏನ್ ನಡೀತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದೆ ನಾನು. ದಯವಿಟ್ಟು ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಮ್ಮದು ಒಂದು ಕಾಲ ಮುಗೀತಾ ಬಂತು, ನಾವೇನು ಶಾಶ್ವತವಾಗಿ ಏನು ಬದುಕಲ್ಲ. ಆದ್ರೆ ಮುಂದಿನ ದಿನಗಳು ನಿಮ್ಮ ಬದುಕು ಮುಂದೆ ಮಕ್ಕಳಿಗೆ ಇಲ್ಲಿ ಕೊಡ್ತೀರಿ ಅರ್ಜಿ ಬಂದ್ಬಿಟ್ಟು ಇಲ್ಲಿ ಮಕ್ಕಳು ಕೆಲಸ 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 ಅಂತ ಹೇಳಿ. ನಾನು ಒಂದು ಕಾಲದಲ್ಲಿ ಹೇಳಿವೆ, ಮಕ್ಕಳನ್ನ ಕಷ್ಟಪಟ್ಟು ಓದಿಸ್ಬೇಕು ಅಂತ ಹೇಳಿ. ಈಗ ನನಗೆ ಅನ್ನಿಸ್ತಾ ಇದೆ, ಯಾಕೆ ಮಕ್ಕಳನ್ನ ಓದಿಸ್ಬೇಕು ಅಂತ ಹೇಳಿ. ಓದಿಸ್ತೀರಿ, ಕಂಪ್ಯೂಟರ್ ಇಂಜಿನಿಯರ್ ಮಾಡಬೇಕು ಅಂತ ಬರ್ತೀರಿ ನೀವು, ಸೀಟ್ ಕೊಡಿಸು ಅಂತ ಹೇಳಿ. 60 ಲಕ್ಷ 70 ಲಕ್ಷ ಕಟ್ಟಬೇಕು ನೀವು ನಿಮ್ಮ ಮಕ್ಳಿಗೆ ಆ ಕಂಪ್ಯೂಟರ್ ವಿದ್ಯೆ ಕೊಡ್ಲಿಕ್ಕೆ, ಇಂಜಿನಿಯರಿಂಗ್ ಮಾಡೋದಕ್ಕೆ. 60 ಲಕ್ಷ 70 ಲಕ್ಷ ಖರ್ಚು ಮಾಡಿ ಕೆಲಸ ಇಲ್ಲದೆ ದಿನ ಅಲಿತಾವೆ. ಸಾವಿರಾರು ಕುಟುಂಬದ ಮಕ್ಕಳು ಇವತ್ತು ಕೆಲಸ ಇಲ್ಲ. ನನ್ನ ಹತ್ರನೇ ಒಂದು 20,000 ಅರ್ಜಿ ಬಂದವು ಈಗ. ದಿನ ನನ್ನ ಹತ್ರ ಬರೋ ಕೆಲಸದೇ ಹೇಳೋದು. ಮೆಕ್ಯಾನಿಕಲ್ ಇಂಜಿನಿಯರ್ಗಳು, ITI, ಎಲ್ಲಿಂದ ಕೆಲಸ ಕೊಡಿಸೋದು? ನಾನು ಡೆಲ್ಲಿಲಿ ನೋಡ್ತೀನಿ, ಬಹಳ ಜನ ಸೂಟು ಪುಟ್ಟು ಹಾಕೊಂಡ್ ಬರ್ತಾರೆ. ನಮ್ಮಿಂದ ಎಲ್ಲ ರೀತಿ PLI ಸ್ಕೀಮ್ಗಳು, ಆ ಸ್ಕೀಮು ಅಂತೇಳಿ ಸರ್ಕಾರದಿಂದ ಎಲ್ಲ ನೆರವು ಪಡೀತಾರೆ.
ಕಾರ್ಖಾನೆ ಓಪನ್ ಮಾಡೋದಕ್ಕೆ ನಾವೀಗೆಲ್ಲ ತಯಾರಿ ಮಾಡ್ಕೊಂಡ್ ಬಂದಿದ್ದೀವಿ, ನಾವು ಇಷ್ಟು ಉದ್ಯೋಗ ಕೊಡ್ತೀವಿ, ಅಷ್ಟು ಉದ್ಯೋಗ ಕೊಡ್ತೀವಿ ಅಂತೇಳಿ ನಮ್ಮ ಮುಂದೆ ತರ್ತಾರೆ ಅರ್ಜಿ ಇಟ್ಕೊಂಡ್ ಬರ್ತಾರೆ. 20,000 ಕೊಡ್ತೀವಿ, 30,000 ಕೆಲಸ ಕೊಡ್ತೀವಿ. ಆದ್ರೆ ಅಲ್ಲಿ ಒಳಗಡೆ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಅವ್ರು ಎಷ್ಟು ಮಟ್ಟಿಗೆ ಉದ್ಯೋಗ ಕೊಡ್ತಾ ಇದ್ದಾರೆ ಅಂತ, ಯಾವ ರೀತಿ ಸರ್ಕಾರದ ಫೆಸಿಲಿಟೀಸ್ಗಳನ್ನ ಪಡಿತಾ ಇದ್ದಾರೆ, ಯಾವ ರೀತಿ ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ. ನಾನು ಕೆಲವು ವಿಷಯ ಸತ್ಯ ಹೇಳಕ್ಕಾಗಲ್ಲ, ಕೆಲವು ವಿಷಯ ಸತ್ಯ ಹೇಳಕ್ ಹೋದ್ರೆ ಅದು ಬೇರೆ ತರ ಆಗ್ತದೆ. ನೋಡ್ತಾ ಇದ್ದೀನಿ ಪರಿಸ್ಥಿತಿಗಳು ಹೆಂಗೆಂಗಿದೆ. ನಿಮ್ಮ ಮಕ್ಕಳನ್ನ ಪಾಪ ಒಬ್ಬ ಬೆಂಗಳೂರಿನಲ್ಲಿರೋ ಒಬ್ಬ ಆಟೋ ಡ್ರೈವರು ಕೂಲಿ ಕೆಲ್ಸಕ್ಕೆ ಹೋಗೋನು, ಒಂದು LKG seat ಕೊಡಿಸ್ಬೇಕು ಮಕ್ಕಳಿಗೆ ಅಂದ್ರೆ, ಇಬ್ಬರು ಮಕ್ಕಳಿದ್ರೆ ವರ್ಷಕ್ಕೆ ಅವನು 1 ಲಕ್ಷ ಖರ್ಚು ಮಾಡಬೇಕು. ಅಲ್ಲಿಂದ ಓದ್ಸಕ್ ಶುರು ಮಾಡಿ ಅವನು ಡಿಗ್ರಿ ಪಡೆಯೋವರೆಗೆ ಓದ್ಸೋದಕ್ಕೆ ಎಷ್ಟು ಖರ್ಚು ಮಾಡ್ಬೋದು. ಇವತ್ತು ಉದ್ಯೋಗದ ಸಮಸ್ಯೆಗಳು ಎಷ್ಟಿದೆ ಬಹಳ ಹೇಳ್ತೀವಿ ನಾವು ನಿಂತ್ಕೊಂಡು. ಪಾಪ ಬಹಳ ಜನ ಹೇಳ್ತೀರಿ ನೀವು ಯಾವ್ದಾದ್ರು ಒಂದೆರಡು ಕಾರ್ಖಾನೆ ತಗೊಂಡ್ಬನ್ನಿ ಅಂತ ಹೇಳಿ. ನಾನು ಕಾರ್ಖಾನೆ ತಗೊಂಡ್ಬರ್ತಕ್ಕಂಥದ್ದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಇವರು ಪ್ರಪೋಸಲ್ಗಳು ತರಬೇಕು, ನಾನು ತರಕ್ ಸಾಧ್ಯ ಇಲ್ಲ. ಇವರು ನಾನು ಕೆಲಸ ಮಾಡ್ಲಿಕ್ಕೆ ಬಿಡದೆ ಹೋದ್ರೆ, ಇವ್ರು ಯಾವುದೇ ಪ್ರಪೋಸಲೇ ತರದೇ ಇದ್ರೆ ನಾವು ಎಲ್ಲಿಂದ ಕಾರ್ಖಾನೆ ತರೋದು? ಇವತ್ತೆಲ್ಲ ಪಕ್ಕದ ಪೂನಾದಲ್ಲಿ, ತಮಿಳುನಾಡಿನಲ್ಲಿ, ಮಹಾರಾಷ್ಟ್ರದಲ್ಲಿ ಅಲ್ಲಿ ಹೋಗ್ತಾ ಇದ್ದಾರೆಲ್ಲ. ಇವತ್ತು ನಿಮ್ಮ ಟೊಯೋಟಾ ಫ್ಯಾಕ್ಟ್ರಿ 25,000 ಕೋಟಿ ಖರ್ಚು ಮಾಡಿ ಮಹಾರಾಷ್ಟ್ರದಲ್ಲಿ ಈಗ ಎರಡನೇ ಯೂನಿಟ್ ತೆಗಿಯಕ್ಕೆ ಅಲ್ಲಿ ಹೊರಟವ್ರೆ. ನಾನು ಅವ್ರಿಗೆ ಹೇಳಿದೆ, ಅಲ್ಲಪ್ಪ ನಿಮಗೆ ದಾರಿ ತೋರಿಸಿದವ್ರು ನಾವು. ಬಿಡದಿನಲ್ಲಿ ನೀವು ಅವತ್ತು 94, 95ರಲ್ಲಿ ಫ್ಯಾಕ್ಟ್ರಿ ಹಾಕ್ಲಿಕ್ಕೆ ಎಲ್ಲಾ ರೀತಿ ಸಹಕಾರ ಕೊಟ್ಟವರು. ಇವತ್ತು ಅಲ್ಲೇ ಯಾಕೆ ಹೋಗ್ಬೇಕಾಗಿತ್ತು, ಇಲ್ಲೇ ನಾವು ಸಹಾಯ ಮಾಡ್ತಿರ್ಲಿಲ್ವಾ ಅಂತ ಹೇಳಿ. ಇದು ನಡೀತಾ ಇರತಕ್ಕಂಥ ವಾತಾವರಣ. ಇಂಥ ಒಂದು ಪರಿಸ್ಥಿತಿನಲ್ಲಿ ಪ್ರತಿನಿತ್ಯ ನಾನು ಜನರ ಬದುಕನ್ನು ನೋಡ್ತಾ ಇದ್ದೇನೆ. ಇವತ್ತು ನೋಡ್ತಾ ಇದ್ದೀರಿ 2,000 ರೂಪಾಯಿ ಅದೇ ಒಂದು ದೊಡ್ಡ ಚರ್ಚೆ ನಡೆಸ್ತಾ ಇದ್ದೀರಿ. ಗೃಹಲಕ್ಷ್ಮಿ ಕರೆಂಟಿನ ಪರಿಸ್ಥಿತಿ ಏನಾಗುತ್ತೆ ಸ್ವಲ್ಪ ದಿವಸ ನೋಡಿ ಎಲ್ಲಿಗೆ ಬರುತ್ತೆ ಅಂತ ಹೇಳಿ, ಎಷ್ಟೆಷ್ಟು ಬಿಲ್ ಕಟ್ಟಬೇಕಾಗ್ತದೆ ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಅದರವರೆ ನೀವೇ ಬರಬೇಕು. ಇವತ್ತು KSRTC ದರ ಎಷ್ಟು ಏರಿಕೆ ಮಾಡಿದ್ರು. ಅಲ್ಲೆಲ್ಲ ಬೆಂಗಳೂರಿನ ಮೆಟ್ರೋ 60 ರೂಪಾಯಿ ಕೊಟ್ಟು ಆ ಮೆಟ್ರೋದಲ್ಲಿ ಹೋಗ್ತಾ ಇದ್ದದ್ದು 90 ರೂಪಾಯಿ ಬೆಲೆ ಜಾಸ್ತಿ ಮಾಡಿದ್ರು, 30 ರೂಪಾಯಿನ. ಇವತ್ತಾಗಲೇ ಮೆಟ್ರೋಗೆ ಜನ ಹೋಗೋದೇ ಕಡಿಮೆ ಮಾಡ್ತಾವ್ರೆ, ದುಡ್ಡು ಕಟ್ಟಕ್ಕಾಗದೆ. ಈ ರೀತಿ ಇವರು ದುಡ್ಡನ್ನ ನಿಮ್ಮ ತಲೆ ಹೊಡೆದು ನಿಮ್ಮಿಂದ ವಸೂಲಿ ಮಾಡಿ, ಅದೇಂತ ಫ್ರೀ ಬಸ್ಸು 2,000 ರೂಪಾಯಿ, ನಾನು ಈ ರೀತಿ ತೆರಿಗೆ ಹಾಕಿ ದುಡ್ಡು ವಸೂಲಿ ಮಾಡಿದ್ರೆ ತಿಂಗಳಿಗೆ 10,000 ಕೊಡುವೆ ಹೆಣ್ಮಕ್ಳಿಗೆ, 2,000 ಅಲ್ಲ 10,000 ಕೊಡುವೆ.